ಕುಟ್ಟಿ ಚಾತ. ಕೇರಳದ ಗುಟ್ಟಿಯು ಬಾರಿ ಮಂತ್ರಿಯ ತಂತ್ರ ತಂತ್ರ. ಊರು ಊರನ್ನು ತಿರುಗಿ ಜನರ ಸೇವೆಯ ನಾಡಿದರೆ.
ಜೈ ಶಂಕರ್ ಕೊಳೆ,
ಎಂತ?
ಜೈ ಚಂಡಿ ಚಂಡಿ.
ಆ
ಇದೆ ಚಂಡಿ, ಅದಲ್ಲೇ ಮೋಣೆ ಚಂಡಿ.
ಚಂಡಿ ಆಯ್ತಾ? ಚಂಡಿ ಚಾಮುಂಡಿ.
ಹಾ, ಚಂಡಿ ಚಾಮುಂಡಿ.
ಹಾ,
ಜೈ ದುರ್ಗಾಂಬ, ಜೈ ದುರ್ಗಾಂಬ, ಜೈ ಹನುಮಾನ್.
ಯಾವುದು? ಹಾ, ಬಂತು, ಒಟ್ಟಿಗೆ ಬಂತು.
ಹಾ, ಇಲ್ಲೇ ಹನುಮಾನ್ ಇಲ್ಲೇ ಇಲ್ಲ.
ಒಟ್ಟು. ಹಾ, ಹೌದಾ?
ಜೈ ಗಜಾನನ.
ಅವನು ಬಂದ.
ಅವನು ಬರೋದಿಲ್ಲ ಈಗ, ಇಲ್ಲ ಪುರುಷೋತ್ತಿಲ್ಲ.
ಹಾ, ಹ್ಮ್,
ಅದಲ್ಲೇ ಮೋಣೆ. ವಣಕಂ
ಎಲ್ಲ ಒಣಗಿದ್ದೆ, ಹಸಿದಿಲ್ವ?
ಎಂದ ಹಸಿದ್ದು ಅದಲ್ಲೇ.
ಹಾ,
ಓ, ನಿಂದು ಕನ್ನಡಿ ಅಲ್ಲೇ?
ಕನ್ನಡ ಕನ್ನಡ.
ಹಾ, ಕನ್ನಡ. ನನಗೆ ಶಿಲ್ಪ ಶಿಲ್ಪ ಬರ್ತದೆ.
ಪಕ್ಕದ ಮನೆದು.
ಅದಲ್ಲಿ ಶಿಲ್ಪ ಶಿಲ್ಪ, ಹಾ, ಸ್ವಲ್ಪ ಸ್ವಲ್ಪ ಬರ್ತದೆ.
ಹಾ, ಸ್ವಲ್ಪ ಸ್ವಲ್ಪ. ಹಾ,
ನಂದು ಇಲ್ಲಿ ಇಲ್ಲೇ
ಇಲ್ವಾ ನಿಂದು?
ಎಂದ ಅದಲ್ಲೇ ಮೋಣೆ.
ಹ್ಮ್,
ನಾಯಿ ಉಂಡಲ್ಲ ಎಲ್ಲಿ?
ಉಂಟು ಉಂಟು, ಅಲ್ಲೊಂದುಂಟು.
ಅದಲ್ಲ ನಾ.
ಹಾ ಹಾ, ನಾ ಉಂಟಲ್ಲ.
ಹಾ, ನಿಂದು ಅಪ್ಪನ ಕಟ್ಟೆ ಇಲ್ಲೇ?
ಹ್ಮ್, ನನ್ನಪ್ಪನ ಕಟ್ಟೆ ಸುದ್ದಿ ಬೇಡ ನಿನಗೆ, ನಿಂದೇ ಹೇಳು ಅಷ್ಟೇ.
ಹಾ, ಅಲ್ಲಿ ಕೋಳಿಗೂಡುಂಡಲ್ಲ ಅಪ್ಪನ ಕಟ್ಟೆ.
ಹಂಪನ ಕಟ್ಟೆ.
ಹಾ, ಹಂಪನ ಕಟ್ಟೆ, ಅಲ್ಲಿ ಕೋಳಿಗೂಡುಂಡಲ್ಲ
ಹ್ಮ್, ಕೋಳಿಗುಡ್ನಲ್ಲಿ ನೀನಿದ್ದದ್ದು ಕೊಯ್ಕೋಡು.
ಅದಲ್ಲೇ. ಹಾ, ಕೊಯ್ಕೋಡ್.
ಹ್ಮ್, ಹೇಳ,
ಅಲ್ಲಿ ನಾ ಕೇಳ ಎಂದ ಹೇಳುದು
ಎಂತ ಹೇಳ್ತಾ ಹೇಳ,
ಎಂದ ನಾ ಕೇಳ.
ಕೇಳು ಅಂದಿಲ್ಲ, ಕೇಳು.
ಕುಟ್ಟಿ ಚಾತನ್.
ಕೇರಳದ ಕುಟ್ಟಿ ಚಾತನ.
ಹಾ, ಕುಟ್ಟಿ ಚಾಕ ಚಾಕನಲ್ಲಿ ಇದು ಚಾತನ್.
ಚಾಕಣ ಇಲ್ಲ, ಚಾತನ್.
ಹಾ, ಇದೆಲ್ಲ ಕಲತದ್ದು ಎಲ್ಲಿ?
ಹ್ಮ್, ಎಲ್ಲಿ ಮತ್ತೆ?
ಇಲ್ಲಲ್ಲೇ ಮೋಣೆ, ನೇರವಾಗಿ ಬಯಲು ಸೀಮೆ ಎತ್ತ ಪೋಯಿಟನ.
ಬಯಲುಸೀಮೆಯಲ್ಲಿ ತಪಸ್ಸಿಗಾಗಿ.
ಹಾ, ತಪಸ್ಸಿಗಾಗಿ ಅಲ್ಲಿ ಹೋಗಿ ನೋಡ್ತೇನೆ.
ಹ್ಮ್ ಹ್ಮ್,
ಎಂದ ಭಾವ ಬೇರೆ ಎಂದಲ್ಲ, ಬಯಲು ಸೀಮೆಯಲ್ಲಿ ಕಂಡಪಟ್ಟಿ ಚಳಿ.
ಎಂತ? ಹ್ಮ್, ಚಳಿಯೇ?
ಹಾ, ಎಂದ?
ನೀ ಕರ್ಮ ನಿಂಗೆ, ಬಯಲುಸೀಮೆ ಚಳಿಯ.
ಹಾ, ನನಗೆ ಗೊತ್ತುಂಟು, ನಾನು ಹೋಗಿದ್ದಲ್ಲಿ.
ಸರಿ ಸರಿ.
ಹಾ, ನಮ್ಗೆ ಚಳಿ ಆಗುದಿಲ್ಲ.
ಮತ್ತೆ
ನೇರವಾಗಿ ಹಿಮಾಲಯದತ್ತ ಹೋಗಿದೆ.
ಅಲ್ಲಿ ಸಿಕ್ಕಾಪಟ್ಟೆ ಸೆಕೆ.
ಯಾರ? ಹಾ, ಸಿಕ್ಕಾಪಟ್ಟೆ ಸೆಕೆ.
ಹೌದು.
ಎಂದ ಮಾಡಿ ನಮ್ಗೆ ಸೆಕೆ ಆಗ್ತದೆ, ಚಳಿ ಆಗುದಿಲ್ಲ.
ಹಾಂ ಹಾಂ.
ಎತ್ತರವಾದ ಮರವನ್ನು ಏರಿ ಕುಳಿತುಕೊಂಡೆ.
ಮಂಗ.
ಯಾರ ಮಂಗ ಅಲ್ಲೇ ಮಾಡಿ ತಪಸ್ಸಾಚರಿಸ್ಲಿಕ್ಕೆ.
ಹೌದಾ?
ಹಾ, ಹಾಗೆ ಎಲ್ಲರೂ ಮಾಡಿದಾಗೆ ನಾವು ತಪಸ್ಸಾಚರಿಸುವುದಿಲ್ಲ.
ಹಾಂ. ಮತ್ತೆ
ನಮ್ಮ ತಪಸ್ಸಿನ ವಿಶೇಷವೇ ಭಂಗ ಬೇರೆ.
ಏನು
ಅದೇ ಹೇಗೆ? ತಲೆಯನ್ನು ಕೆಳಗೆ ಮಾಡಿ, ಕಾಲನ್ನು ಮೇಲೆ ಮಾಡಿ.
ಮಾಡಿ ಹ್ಮ್ ಒಂದು ಥರ ಬೇತಾಳ.
ಹೌದು, ಎಂತ ಶನೇಶ್ವರ ಮಹಾತ್ಮೆ ಇದು. ಅದಲ್ಲೇ ತಪಸ್ಸನ್ನು ಆಚರಿಸಲಿಕ್ಕೆ ಒಂದೆರಡು ವರ್ಷಗಳ ಕಾಲ ತಪಸ್ಸು ಆಚರಿಸಿದಲ್ಲೇ.
ಹ್ಮ್ ಹ್ಮ್ ಒಂದು ಎರಡು ಮೂರು.
ಎರಡು ಮರ ಅಲ್ಲ, ಮೂರ್ನಾಲ್ಕು ಅಲ್ಲ, ನಲವತ್ತೆಂಟು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದವ.
ಹ್ಮ್ ಮೂರ್ನಾಲ್ಕು. ಮತ್ತೆ ನಲವತ್ತೆಂಟು ವರ್ಷ.
ನಲವತ್ತೆಂಟು.
ಹಾಗಾದ್ರೆ ನಿನಗೆ ವರ್ಷ ಎಷ್ಟು?
ನನಗೆ ಇಪ್ಪತ್ತೆಂಟು.
ಇಪ್ಪತ್ತೆಂಟಲ್ಲಿ ನಲವತ್ತೆಂಟು ಹೇಗಾಯ್ತು ಮಾರ್ರೆ?
ಅದು ಅಪ್ಪ ಎಂದು ಸೇರಿಸಿ ಹೇಳಿ, ಇಪ್ಪತ್ತೆಂಟು ನಂದು, ಇಪ್ಪತ್ತು ಅಪ್ಪ ಇದು.
ಹಾಗೆ. ಹಾಂ ಸರಿ.
ಹಾ, ತಪಸ್ಸನ್ನು ಆಚರಿಸಿದ್ದೇನೆ.
ಹ್ಮ್ ಹ್ಮ್
ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಪಡೆದುಕೊಂಡವ ನಾನು.
ಎಂಟು ಸಿದ್ಧಿ
ಎರಡು ಸೇರು, ಒಂದು ಕೊಚ್ಚಕ್ಕಿ, ಎರಡು ಬೆಂಟಕ್ಕಿ.
ಬೇಕಲ್ಲ ಬೆಳಿಗ್ಗೆ.
ಎಂತ ಬೇ ಬೇಯುವುದಿಲ್ಲ. ಅದಲ್ಲೇ ತಪಸ್ಸು, ಮಾಟ, ಮಂತ್ರ, ತಂತ್ರ, ಕುತಂತ್ರ ಎಲ್ಲವನ್ನು ಕಲ್ತಿದ್ದೇನೆ.
ಹಾಂ ತಪಸ್ಸು. ಹಾಂ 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 ಹಾಂ. ವಶೀಕರಣ ಉಂಟಾ?
ವಶೀಕರಣ, ಹಾ, ಒಂದೇ ಅಲ್ಲೇ, ವಶೀಕರಣ, ನವೀಕರಣ, ಪೀಠೋಪಕರಣ, ಡಾಂಬರೀಕರಣ.
ಅದು ಉಂಟಾ? ಹಾಂ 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 ಹಾಂ. ಅದೊಂದು ಮಾಡು.
ಎಲ್ಲಿ ಮಾಡುದು? ಅಷ್ಟು ಚಂದ ಮಾಡಿದ್ದಾರೆ.
ಬೆಳಿಗ್ಗೆ ನೋಡ್ಬೇಕಿತ್ತು ಅವಸ್ಥೆ.
ಶಿಲ್ಪ ಹೊಂಡ ಅಲ್ಲೇ, ಅದಲ್ಲೇ ಮೋಣೆ.
ಹಾಂ
ಅದು ಮಂತ್ರಶಕ್ತಿಯಿಂದ ಕಲಿತುಕೊಂಡದ್ದು.
ಹಾಂ.
ಎಲ್ಲವನ್ನು ಪಡೆದುಕೊಂಡು ಬಂದಿದ್ದೇನೆ.
ಹ್ಮ್ ಏನು
ಆದ್ರೆ ಎಂದ ಮಾಡುವ ಮೋಣೆ, ಅಲ್ಲಿಂದ ಇಲ್ಲಿವರೆಗೆ ಬರ್ಲಿಕ್ಕೂ ಕಾರಣ ಉಂಟು.
ಏನು
ನಾನು ಬಂದದ್ದು ಒಬ್ಬನೇ ಅಲ್ಲೇ, ನಂದು ವಾಹನ ಉಂಟು.
ಮತ್ತೆ ವಾಹನ ಉಂಟಾ?
ಹಾ, ಅಲ್ಲಿ ವಾಹನ ಉಂಟಲ್ಲ, ಅದು ನಮ್ಮದೇ.
ಎಲ್ಲುಂಟು? ಓ ಹೌದಾ?
ಆ ಕಡೆ ಎಲ್ಲ ಕುಟ್ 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 ಅಂತ ಉಂಟಲ್ಲ, ಅದು ನಮ್ಮದೇ ವಾಹನ.
ಹಾಂ ಹಾಂ.
ಆದ್ರೆ ಎಂದ ಮಾಡುವ, ಅದಕ್ಕೆ ಸರಿ ಎಣ್ಣೆ ಇಲ್ಲೇ, ಎಣ್ಣೆ ಇಲ್ಲೇ.
ಏನು? ಹಾಂ, ಯಾವುದಕ್ಕೆ? ವಾಹನಕ್ಕ?
ವಾಹನ ನನಗೂ ಇಲ್ಲ, ವಾಹನಕ್ಕೂ ಇಲ್ಲ.
ಹೌದಾ?
ಹಾ, ಬರುವ ಮಾರ್ಗದಲ್ಲಿ ತಂದು ಇಟ್ಟು ಬೇರೆ ಕಡೆ ಅಲ್ಲೇ ಇಟ್ಟಿದ್ದು.
ಬರುವ ಮಾರ್ಗದಲ್ಲಿ ಸಿಕ್ಕಲಿಲ್ವಾ? ಹೌದಾ?
ಆವಾಗ ರವಿ ಕುಡ್ಕೊಂಡು ಹೋದ.
ಹಾಂ ಹಾಂ.
ಆದ್ರೆ ಎಂದ ಮಾಡುವ, ವಾಹನಕ್ಕೆ ಎಣ್ಣೆ ಇಲ್ಲ ಅಂತ ಹೇಳಿ.
ಹ್ಮ್ ಏನು
ಆದ್ರೆ ಒಂದು ಬರ್ಬೇಕಾದ್ರೆ ಒಬ್ಬನೇ ಬಂದದಲ್ಲ ನಾನು, రెండు ಶಿಷ್ಯರನ್ನ ಕರ್ಕೊಂಡು ಬಂದಿದ್ದೇನೆ.
ಮತ್ತೆ ಶಿಷ್ಯರು ಎಲ್ಲಿದ್ದಾರೆ?
ಹಾ, ಇಬ್ಬರು ಶಿಷ್ಯರಿದ್ದಾರೆ.
ಹಾಂ
ಇಲ್ಲಿ ಇಲ್ಲಿ ಬಾ ಮೋಣೆ. ಹಾ, ಅಲ್ಲಿ ಇದೆ ನನ್ನ ಶಿಷ್ಯೆ.
ಹಾಂ ಹಾಂ ಚೆನ್ನಾಗಿದೆ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ ಕೂಚಲ್ಲಿ.
ಹಾಂ. ಇನ್ನೊಬ್ಬ ಎಲ್ಲದ?
ಇನ್ನೊಬ್ಬ ಶಿಷ್ಯ ಅಲ್ಲಿದ್ದಾನೆ, ಸ್ವಲ್ಪ ಹಳೆಯವರು.
ಹೌದಾ?
ಹೌದೌದು.
ಹೆಸರು?
ಹೆಸರಿಂದ ಗೊತ್ತಾ?
ಹಾಂ.
ಇದು ಚಾಣಚುಟ್ಟಿ.
ಯಾವುದು?
ಚಾಣಚುಟ್ಟಿ.
ಚಾಣಚುಟ್ಟಿ.
ಹಾ, ಒಂದೇ ಹೆಸರು.
ಹಾಂ ಹಾಂ.
ಅವನ ಹೆಸರಿಂದ ಗೊತ್ತುಂಡ?
ಏನು?
ಚುಣ್ಣಿ ಮೋಣ.
ಎಂತ?
ಚಾಣ ಚುಟ್ಟಿ ಚೂ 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 ನೀ ಮೋಣ.
ಹಾ. ಚ ಚ ಚಿ ಚಿ ಚು. ಹಾ.
ಆ ಅವರ ಪೆಸರ ಇದೆ.
ಹಾಗೆ ಹೇಳು, ಒಟ್ಟಿ ಬೇಡ, ಹಾಗೆ ಬಿಡಿಸಿ ಹೇಳು.
ಆ ಬಿಡಿಸಿ ಹೇಳಿದ್ರೆ ಆಗುದಿಲ್ಲ, ಎಲ್ಲ ಬಿಡಿಸ್ಲಿಕ್ಕೆ ಆಗುದಿಲ್ಲ.
ಹಾ.
ಆದ್ರೆ ಎಂತ ಮಾಡುವ, ಇಲ್ಲಿ ಬಂದದ್ದು ಯಾಕೆ?
ಹಾ. ಯಾಕೆ?
ಸವಳ ಗೊತ್ತುಂಡ ನಿಮ್ಗೆ?
ಚೌಡ ಗೊತ್ತುಂಟು.
ಸವಳ ಅದಲ್ಲೇ, ಸವಳ ಸವಳ ಹಾ ಸವಳ ನಾಡು.
ಹಾ. ಚೌಳ ನಾಡು ಗೊತ್ತುಂಟು.
ಅಲ್ಲಿ ನನ್ನ ಮಿತ್ರ ಇದ್ದಾನೆ, ಸೀನಾ ಸೀನಾ ಚಂದ್ರಸೀನಾ.
ಯಾರು? ಯಾಸೀನ? ಚಂದ್ರಸೇನ.
ಹಾ ಚಂದ್ರಸೇನ ಅವ ನನ್ನ ಮಿತ್ರ.
ಹಾ. ಹಾ.
ಅವ ಶಿಲ್ಪ ಬರ್ಲಿಕ್ಕೆ ಹೇಳಿದ್ದಾನೆ, ಅದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೆ ಬಂದದ್ದು.
ಹಾ. ಅಲ್ಲ, ಅದು ಹೌದು.
ಹಾ
ಇದೆಂತ ಇದೆ?
ಓ ಇದೆ ಇದೆ ಅಂತ ಗೊತ್ತಾಯಿಲ್ಲ.
ಹ. ಹ.
ನನ್ನ ಹೆಂಡತಿ.
ಎಂತ? ಹೆಂಡತಿ?
ಹಾ ಹದಿನಾರನೇ ಹೆಂಡತಿ ಅದು.
ಅದೇನು? ಹದಿನೈದು ತಿಂದಿಯ ಮುರ್ಕೊಂಡ?
ಹದಿನೈದು ಅವರೇ ಸತ್ತದ್ದು, ನಾನೆಂತ ಮಾಡಲಿ?
ಹ್ಮ್.
ಆದ್ರೆ ಎಂತ ಮಾಡುವ, ಇವಳು ಮೊದಲು ದಪ್ಪ ಇದ್ಲು.
ಹ್ಮ್. ಹಾ.
ಕೈಯತ್ತ ಹಾ
ಹ್ಮ್.
ಇವಳು ಮೊದಲು ದಪ್ಪ ಇದ್ಲು, ಮಂತ್ರಶಕ್ತಿಯಿಂದ ಸಣ್ಣ ಮಾಡಿದ್ದೇನೆ, ಹೊತ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹ್ಮ್, ಈಗೆಂತ ಆಯ್ತಾ? ಹೌದು.
ಬೇಕಾದಾಗ ಮಾತ್ರ ದಪ್ಪ ಇರುದು ಮಾಡುದು.
ಅದೇನು ಮೈ ಮೇಲೆ ಎಂಥದಿಲ್ಲ?
ಯಾರಿಗೆ? ಇವಳಿಗೆ.
ಹ್ಮ್.
ಇದು ಹೆಚ್ಚಾಯ್ತು ಅವಳಿಗೆ. ಅವಳು ಎಂತದೂ ಹಾಕುದಿಲ್ಲ, ನನಗೆ ಸರಿ ಇಲ್ಲ, ಇನ್ನು ಅವರಿಗೆ ಎಂದದು.
ಹ್ಮ್. ಹ್ಮ್. ಹಾ.
ಇದು ಒಂದನೇ ಹೆಂಡತಿ ಮಂಡೆ,
ಹಾ ಹಾ.
ಇದು ಸರಿ ಇಲ್ಲ, ಒಂದು ಕಣ್ಣ ಹಿಂದೆ ತಿರುಗೋಗಿ.
ಹಾ.
ಆದ್ರೆ ಎಂತ ಮಾಡುವ ಮಣೆ, ಇದನ್ನೆಲ್ಲ ತೆಗೆದುಕೊಂಡು ಬಂದದ್ದು ಯಾಕೆ?
ಹ್ಮ್. ಯಾಕೆ?
ಮಾಟ ಮಂತ್ರ ಮಾಡ್ಲಿಕ್ಕೆ ಬರೆಯಕ್ಕೆ ಹೇಳಿದ್ದಾನೆ, ಮತ್ತೆ ತಡ ಯಾಕೆ ಮಾಡುದು?
ಹಾ.
ನೇರವಾಗಿ ಸೌಳ.